ಅಯ್ಯೋ ಅಲ್ಲ, ಏನು ಎಲೆಕ್ಷನ್ ಗೆದ್ದು ಒಳ್ಳೇದು ಮಾಡೋಣ, ನಮ್ಮೂರು ಉದ್ಧಾರ ಆಗಲಿ, ಬಡವರೊಂದಿಟ್ಟು ಮುಂದಕ್ಕೆ ಬರಲಿ, ಹೆಂಗೋ ಒಂದು ಅನುಕೂಲ ಮಾಡ್ಕೊಡೋಣ, ಗೆದ್ದಿದ್ದೀನಿ ಅಂತೇಳಿ ನಾನು ಏನೇನೋ ಪ್ರಯತ್ನ ಮಾಡಕ್ಕೆ ಹೋಗ್ತೀನಿ. ಆದರೆ ಇಂಥ ಜನಗಳಿಂದನ ಬರೀ ಅವಮಾನ, ಬರೀ ಇಂಥ ಮಾತು ಕೇಳಬೇಕಾಯ್ತು ನಾನು. ಹ್ಞೂ, ಈ ಸಾವ್ಕಾರ್ ಸಿದ್ದಪ್ಪನಂಥವ್ರು ಇಂಥ ಕೆಲಸ ಮಾಡ್ತಾರೆ. ಥು, ನನಗಂತೂ ತುಂಬ ಬೇಜಾರಾಯ್ತಪ್ಪ. ಈ ರಾಜಕೀಯನೂ ಬೇಡ, ಎಲೆಕ್ಷನ್ ನಿಲ್ಲೋದು ಬೇಡ, ಯಾ ಬಡವರು ಅದು ಇದು ಅಂತ ತಲೆ ಕೆಡಿಸ್ಕೊಂಬದೇ ಬೇಡ ಅಂತ ಅನ್ಸ್ಬಿಡುತ್ತೆ. ಹಾಂ, ಒಂದೊಂದ್ಸಲ ಯೋಚನೆ ಮಾಡಿರಿ. ಛೇ, ಎಂಥ ಕೆಲಸ ಆಯಿತು. ಅಲ್ಲ, ನಾನೇನಾದ್ರೂ ಲಂಚ ತಾಂತೀನ? ಲಂಚ ತಮ್ಮಂಗಿದ್ದಿದ್ರೆ ನಾನ್ಯಾಕೆ ಹಿಂಗಿರ್ಬೇಕಾಗಿತ್ತು? ಹಾ, ನಾನು ಸಾವ್ಕಾರ ಸಿದ್ದಪ್ಪನಂಗೆ ಸಾವ್ಕಾತಿ ಆಗ್ಬೋದಾಯ್ತು ಲಂಚ ತಮ್ಮಂಗಿದ್ರೆ. ಹಾ, ಲಂಚ ತಾಂಡ್ ಇಷ್ಟು ದಿನ ಒಳಗಡೆ ಎಷ್ಟು ಲಂಚ ತಾಬೋದಾಯ್ತು, ಎಷ್ಟು ದುಡ್ಡು ಹೊಡಿಬೋದಾಯ್ತು. ಹಾ, ರಸ್ತೆ ಮಾಡಿಸ್ತೀನಿ, ಚರಂಡಿ ಮಾಡಿಸ್ತೀನಿ, ಮನೆಗಳು ಹಾಕಿಸ್ಕೊಡ್ತೀನಿ ಅಂತ ಗೌರ್ಮೆಂಟಿಂದ ದುಡ್ಡು ತಗೊಂಬಂದು ನಾನೇ ಯಾಕೆ ಎಲ್ಲ ಕೆಲಸನೂ ಮಾಡಿಸ್ತಿದ್ದೆ? ಹಾ, ನಾನೇ ಮನೆಗೆ ಇಕ್ಕೊಂಡು ದುಡ್ಡ ಸುಮ್ಮನೆ ಹಾಕ್ತಿದ್ದೆ, ಬಂದಿಲ್ಲ ಅಂತ ಹೇಳಿ. ಹಾ, ಇವ್ರ ತಗೆ ಜನಗಳ ಹತ್ರ ಇಂಥ ಮಾತು ಕೇಳಕ್ಕ, ಒಳ್ಳೆ ಕೆಲಸ ಮಾಡ್ದವ್ರಿಗೆ ಒಂದು ಒಳ್ಳೇದು ಹೇಳೋ ಅಂತ ಇದೇ ಇಲ್ಲ ಮನಸ್ಸು, ಬರೀ ಹಾಳು ಮಾಡೋ ಬುದ್ಧಿನೇ. ಥೂ, ಏನ್ ಜನಗಳು ಏನ್ ಕತಿಯೋ. ಈ ಸಾವ್ಕಾರ ಸಿದ್ದಪ್ಪನಂತರ ಇರೋ ತನಕ ನಮ್ಮೂರಂತೂ ಉದ್ಧಾರ ಆಗಲ್ಲ. ಹಾ, ಯಾರೇ ನಿಯತ್ತ ಕೆಲಸ ಮಾಡಕ್ ಹೋದ್ರೂ ಅವ್ರಿಗೆ ಬರೀ ಇಂಥ ಅವಮಾನಗಳೇ. ಥೂ, ಬಿಡೇ ಲಸ್ಮಕ್ಕ, ಇದಕ್ಕೆ ಮತ್ತೀಗ ಹೇಳಿದ್ದು. ಹಾ, ಹೆಂಗಸರು ಮನೆ ಬಿಟ್ಟು ಈ ರಾಜಕೀಯ ಎಲೆಕ್ಷನ್ನು ಅದು ಇದು ಅಂತನ ಹೋದ್ರೆ ಹಿಂಗೆ ಆಗೋದು. ಹಾ, ಯಾರು ನಿಯತ್ತಾಗಿ ಕೆಲಸ ಮಾಡಲ್ಲ. ನಿಯತ್ತಾಗಿ ಕೆಲಸ ಮಾಡಕ್ ಹೋದ್ರೆ ಹಿಂಗೇನೆ ಏನಾದ್ರೂ ಒಂದು ತೊಂದರೆ ಕೊಡ್ತಲೇ ಇರ್ತಾರೆ. ಅದಕ್ಕೆ ನಾನು ಹೇಳಿದ್ದು ನಿಲ್ಲದ್ ಬೇಡ ಕಣಮ್ಮ, ಯಾರೂನು ಹೆಂಗಸರು ಹೊರಕ್ ಹೋದ್ರೆ ಇಂಥವೆಲ್ಲ ಆಗ್ತವೆ, ಮರ್ಯಾದೆ ಹೋಗೋಂಥದ್ದು. ಸುಮ್ಮನೆ ಯಾಕೆ ಒಬ್ಬೊಬ್ರ ಹತ್ರ ಒಂದೊಂದು ಮಾತು ಕೇಳ್ತೀಯಾ, ಬೇಡ ಅಂತಾನ. ಈಗ್ಲಾದ್ರೂ ಅರ್ಥ ಆಯ್ತಾ ನಾನು ಯಾಕೆ ಹೇಳ್ತಿದ್ದೆ ಅಂತಾನ? ಹಾ, ಹೌದತ್ತೆ, ನನಗೂ ಈಗ ಯಾಕೋ ಹಂಗೆ ಅನ್ನಿಸ್ತೈತೆ. ಯಾಕಾದ್ರೂ ಎಲೆಕ್ಷನಿಗೆ ನಿಂತ್ನು, ಯಾಕಾದ್ರೂ ನಾನು ಬಡವ್ರ ಸೇವೆ ಮಾಡಬೇಕು, ಏನಾನ ಮಾಡ್ಬೇಕು ನಮ್ಮ ಊರಿಗೆ ಅಂತನ ಯಾಕಾದ್ರೂ ಎಲೆಕ್ಷನಿಗೆ ನಿಂತ್ನು ಅಂತ ಅನ್ನಿಸ್ತೈತೆ. ಆದರೆ ಒಂದ್ ಕಡೆ ಯೋಚನೆ ಮಾಡಿದ್ರೆ ಯಾರೂ ಧೈರ್ಯವಾಗಿ ಮುಂದೆ ಬರಲಿಲ್ಲ ಅಂತಂದ್ರೆ ಇನ್ಯಾರು ಮಾಡ್ತಾರೆ? ಆ ತಿಂಬರ್ ಪಾಲಾಗುತ್ತೆ ಅಷ್ಟೇನೆ. ನಮ್ಮೂರು ಉದ್ಧಾರ ಆಗಲ್ಲ, ನಮ್ಮೂರು ನೆಟ್ಟಗಾಗಲ್ಲ, ನಮ್ಮ ಮಕ್ಳು ಕಾಲ್ಕೂ ಹಿಂಗೆ ಇರ್ತೀವಿ ನಾವು ಅಂತ ಅನ್ನಂಗಾಗುತ್ತೆ. ಏನ್ ಮಾಡೋದು ಗೊತ್ತೇ ಆಗ್ತಾ ಇಲ್ಲ ಹೋಗತ್ತ. ನನಗಂತೂ ಈಗ ತಲೆ ಕೆಟ್ಟಂಗ ಆಗ್ತೈತಿ. ಆ ಸುಮ್ಮನೆ ಮನೆಗಿರೋದ್ ಕಲ್ತ್ಕ, ಮಕ್ಕಳು ಮನೆ ಸಂಸಾರ ಹೊಲದ ಕೆಲಸ ಮಾಡ್ಕೊಂಡು ಇರು ಸಾಕು. ಹಾ, ಈ ಪಟು ಅದ್ಯಾತ ಮಾಡಿಸ್ತೀನಿ, ಮನೆ ಹಾಕಿಸ್ಕೊಡ್ತೀನಿ, ರಸ್ತೆ ಮಾಡಿಸ್ತೀನಿ ಅಂತನ ಹೋಗಕ್ಕೆ ಹೋಗ್ಬೇಡ, ತಲೆನೇ ಕೆಡಿಸ್ಕೊಂಬಕ್ ಹೋಗ್ಬೇಡ. ಮೀಟಿಂಗ್ ಪಾಟಿಂಗ್ ಎಲ್ಲನ ಬಿಟ್ಟಾಕಿ ಮನೆಗೆ ಅಡ್ಗೆ ಮಾಡ್ಕೊಂಡು ಹುಡುಗನ್ ನೋಡ್ಕೊಂಡು ಹೊಲ್ದಾಗೆ ಯಾತನ ಬದುಕಿ ಬಾಳಿದ್ರೆ ನೋಡು. ಹಾ, ಬಿಟ್ಟಾಕು ಸುಮ್ಮನೆ, ಇಂಥದ್ದೆಲ್ಲ ಯಾಕೆ ಬೇಕು ನಮ್ಗೆಲ್ಲನ? ಎಂದೂ ನಾವು ಕಂಡರಲ್ಲ ಏನಲ್ಲ. ನೋಡು, ಊರಿನ ಜನಗಳು ಎಲ್ಲ ಎದುರಿಗೆಲ್ಲನ ಸೀನಪ್ನೇಂಟಿ ಹಿಂಗಂತೆ, ಸೀನಪ್ನೇಂಟಿ ಹಂಗಂತೆ ಅಂತನ ಮಾತಾಡ್ತಾರೆ. ನಿನ್ ಗಂಡಗೂ ಮರ್ಯಾದೆ ಇರಲ್ಲ. ಹಾ, ಅಯ್ಯೋ, ಇದೇನ್ ಕೆಂಚಕ ಹಿಂಗ್ ಹೇಳ್ತಾ ಇದ್ಯಾ, ಏನಾಯ್ತು ಅಂತ ಹಿಂಗ್ ಹೇಳ್ತಾ ಇದ್ಯಾ? ಲಸ್ಮಕ್ಕ ಯಾಕೆ ಸಪ್ಪಗಿದ್ಯಾ, ಏನಾತೆ? ಇನ್ನೆಂಗ್ ಹೇಳ್ತಾರೆ, ಇನ್ನೇನಾಗ್ಬೇಕಾಗೈತಿ? ಎಲ್ಲ ಜನಗಳ ಮುಂದೆ ಲಸ್ಮಕ್ಕ ಲಂಚ ತಾಂತಿದ್ಲು ಅಂತನ ಹೇಳದ್ನಲ್ಲ ಹನುಮಂತ. ಹಾ, ಅದಕ್ಕಿನ್ನ ಇನ್ನೇನಾಗ್ಬೇಕು? ಊರಿನ ಜನಗಳಿಗೆ ಎಲ್ಲ ನಾವು ಉತ್ತರ ಕೊಡ್ಬೇಕಾಗುತ್ತೆ. ಏನಾದ್ರೂ ಆ ನಾಗಮ್ಮ ಏನಾದ್ರು ಬಂದು ಸತ್ಯ ಹೇಳ್ದಿದ್ರೆ, ಹಾ, ಲಂಚ ತಿಂದೇಳೆ ಅಂತ ಎಲ್ಲನ ಬಡ್ಕಮರು. ನಾವೇನೇ ಕಷ್ಟಪಟ್ಟು ಮಾಡಿ ದುಡ್ದಿದ್ರು ಇಲ್ಲ, ಇವಳು ಅಲ್ಲೆಲ್ಲ ಲಂಚ ಬಂದೈತೆ ಗೌರ್ಮೆಂಟಿಂದ, ಅದನ್ನ ತಿಂದು ಉದ್ಧಾರ ಆಗ್ಯವಳೆ, ಇವ್ರೇನ್ ದುಡ್ದಿಲ್ಲ ಕಷ್ಟಪಟ್ಟು ಅಂತ ನಮ್ಮ ಮಾತಾಡೋರು ಜನಗಳು. ಹಾ,
ಲಸ್ಮಕ್ಕ ಲಸ್ಮಕ್ಕ ಯಾಕೆ ಹಿಂಗ್ ಸಪ್ಪಗಿದ್ಯಾ? ನೀನೇನು ತಪ್ಪು ಮಾಡಿದ್ಯೇನೆ? ನೀನೇನು ತಪ್ಪು ಮಾಡಿದ್ಯಾ ಹಿಂಗ್ ಹಿಂಗ್ ಕುಕಮಕ್ಕೆ? ತಪ್ಪು ಮಾಡಿರೋ ಅವನೇ ಸಾವ್ಕಾರ ಸಿದ್ದಪ್ಪ ಶಂಕರಪ್ಪ ಅವ್ರಿಗೆ ಸರಿಯಾದ ಶಿಕ್ಷೆನೂ ಆಗೈತಲ್ಲ. ಹಾ, ನೀನು ಭಯ ಪಡೋಂಥದ್ದು ಏನೂ ಇಲ್ಲ, ಎಲ್ಲ ಊರಿನ ಜನಗಳೆಲ್ಲ ನಿನ್ ಕಡೆಗೆ ಇದ್ದಾರೆ. ಹಾ
ಹ್ಞೂ ಕಣೆ ಲಕ್ಷ್ಮಕ್ಕ, ನೀನಿಂಗ್ ಧೈರ್ಯ ಗೆಡ್ಬೇಡ. ಹಾ, ಏನೇ ಆಗ್ಲೇಳು, ಒಬ್ಬ ಹೆಂಗ್ಸಾಗಿ ನೀನು ಗಂಡಸ್ರ ಎದುರಿಗೆ ಇಷ್ಟು ಧೈರ್ಯವಾಗಿ ಹೋರಾಡ್ತಾ ಇದೀಯ ಅಂದ್ರೆ ನಿನ್ನಂತ ಹೆಂಗಸರು ಬೇಕು ಊರಿಗೆ, ರಾಜಕೀಯಕ್ಕೂ ಬೇಕು. ಊರು ಉದ್ಧಾರ ಆಗ್ಬೇಕು, ಬಡವರು ಏನಾನು ಮುಂದುವರಿಬೇಕು ಅಂದ್ರೆ ನೀ ಎತ್ತ ಕೆಲಸ ಮಾಡೋ ಅಂತ ನಿನ್ನಂತರ್ ಬೇಕು. ನೀನು ಧೃತಿಗೆಡ್ಬೇಡ, ನಾವಿದ್ದೀವಿ ನಿನ್ ಸಪೋರ್ಟ್ಗೆ. ಹ್ಮ್, ಏನೇ ಬಂದ್ರು ನಿನ್ ಜೊತೆ ನಿಲ್ತೀವಿ. ಹಾ, ನೀನ್ ಯಾಕೆ ತಲೆ ಕೆಡಿಸ್ಕೊಂತ ಇದ್ಯಾ? ಈ ಕೆಂಚಕೈನು ಅಂತದೆ, ಅವಳು ಮೊದ್ಲೇ ಬೇಜಾರಾಗಿದ್ದಾಳೆ, ಇನ್ನವಷ್ಟು ಅದ್ರಾಗೆ ಉಪ್ಪ ಉರಿಯೋ ಬೆಂಕಿಗೆ ತುಪ್ಪ ಸುರಿತಾ ಇದೆಯಲ್ಲಕ್ಕ. ಸಮಾಧಾನ ಮಾಡೋದ್ ಬಿಟ್ಟು, ಧೈರ್ಯ ಹೇಳೋದ್ ಬಿಟ್ಟು ನೀನು. ಅಲ್ಲ, ನಾವು ಎಷ್ಟು ಒಳ್ಳೆ ಕೆಲಸ ಮಾಡ್ಬೇಕು, ಏನಾನ ಮಾಡ್ಬೇಕು. ನಾವು ನಮ್ಮ ಮಕ್ಳ ಕಾಲ್ಕಾದ್ರೂ ನಮ್ಮ ಊರು ಚೆನ್ನಾಗಿರ್ಲಿ, ಸ್ಕೂಲ್ಗೆ ಹೋಗಿ ಓದ್ಲಿ, ರಸ್ತೆ ಮಾಡ್ಸೋಣ, ಚರಂಡಿ ವ್ಯವಸ್ಥೆ ಮಾಡ್ಸೋಣ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಸೋಣ. ಆ ಗುಡ್ಲಾಗ ಇದ್ದಾರೆ ಅವ್ರಿಗೆ ಮನೆಗಿನೇ ಹಾಕ್ಸ್ಕೊಡೋಣ ಗೌರ್ಮೆಂಟಿಂದ ಅಂತಾನ. ನಾನು ಆ ಮೀಟಿಂಗ್ ಈ ಮೀಟಿಂಗ್ ಅಂತ ಹೋಗಿ ಮಾತಾಡಿ ವಾದ ಮಾಡಿ ಹಾಕ್ಸ್ಕೊಂತೀನಿ, ಬಡವ್ರಿಗೆ ಹಂಚನ ಅಂತಾನ. ಆದ್ರೆ ಇಂಥವ್ರು ಕಾಲೆಳಿಯಕ್ ನೋಡ್ತಾರಲ್ಲೇ ಭಾಗ್ಯಮ್ಮ, ಅದೇ ಬೇಜಾರು. ಒಳ್ಳೆ ಕೆಲಸ ಮಾಡಕ್ ಹೋದವ್ರಿಗೆ ಒಳ್ಳೇದಾಗಲ್ವಲ್ಲ ಅಂತಾನ. ಹ್ಮ್, ಅಯ್ಯೋ ಲಕ್ಷ್ಮಿಂದ ಅಕ್ಕ, ಇಷ್ಟಕ್ಕೆಲ್ಲ ಬೇಜಾರ್ಗೆ ಹಾಕ್ತಾರ? ಹಾ, ಯಾರೋ ನಾಲ್ಕು ಜನ ನಾಲ್ಕು ಮಾತಾಡ್ತ ಮಾತಾಡಿದ ತಕ್ಷಣ ನಿಮ್ದಕ್ಕೆ ಏನು ಕೆಟ್ಟವ್ರಿಗೆ ಹಾಗಲ್ಲ, ಸುಮ್ಮನೆ ಹಿರಿ. ಯಾಕೆ ಈ ತರ ಬೇಜಾರ್ಗೆ ಹಾಕಿದೀರಾ? ನಮ್ದು ಎಲ್ಲ ಹೇಳ್ತಾ ಇದೀವಲ್ಲ, ಊರಿನ ಜನಗಳು ಎಲ್ಲ ಎಷ್ಟು ಹೊಗಳ್ತಾ ಇದಾರೆ ಗೊತ್ತಾ? ಸಾವ್ಕಾರ ಸಿದ್ದಪ್ಪನ ಹೆದರಿಗೆ ಎಲೆಕ್ಷನ್ ಅಲ್ಲಿ ನಿಂತು ಲಕ್ಷ್ಮಿ ಅಕ್ಕ ಒಳ್ಳೆ ಕೆಲಸಗೆ ಮಾಡ್ತಾರೆ, ಇವನು ಯಾಕೆ ಈ ತರ ಕಾಲೆಳೆಯೋ ಕೆಲಸ ಮಾಡ್ತಾ ಇದ್ದಾನೆ, ಹಾ ಹೇಳ್ತೀನೋ ಕೆಲಸ ಮಾಡ್ತಿದ್ದಾನೆ ಅಂತ ಎಲ್ರು ಮಕ್ಕುಗೀತಾ ಇದಾರೆ ಆ ಸಾವ್ಕಾರ ಸಿದ್ದಪ್ಪಗೆ, ಶಂಕರಪ್ಪಗೆ ಎಲ್ರಿಗೂನು. ಹಾ, ನಿಮ್ದು ಯಾಕೆ ಬೇಜಾರ್ಗೆ ಮಾಡ್ಕೋತೀರಾ? ನಿಮ್ದು ಖುಷಿಗೆ ಪಡಿ, ಹಾ ಹೆಮ್ಮೆಯಿಂದ ಹೇಳ್ಕೊಳ್ಳಿ ನಾನು ಈ ತರ ಮಾಡಿದೀನಿ ಅಂತ.
ಹ್ಞೂ ಕಣೆ ಲಸ್ಮಕ್ಕ, ನೀನು ಬೇಜಾರಾಗ್ಬೇಡ. ಅಯ್ಯೋ ಅಲ್ಲ, ನೀನು ಇಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ನಾನು ಎಂದೂ ನೋಡಿರ್ಲಿಲ್ಲಮ್ಮ. ನೀನ್ಯಾಕೆ ಬೇಜಾರಾಗ್ತೀಯಾ? ಅಲ್ಲ, ಬೇಜಾರು ಮಾಡ್ಕೊಂಬರ್ ಮಾಡ್ಕೋಬೇಕು, ನೀನು ಧೈರ್ಯವಾಗಿ ಹೆಮ್ಮೆಯಿಂದ ಹೇಳು, ಕಳ್ಳನ್ನ ಸಿಗಾಕ್ಸಿದೀನಿ ಅಂತನ. ಹಾ, ಹೆಂಗೋ ಆ ದೇವರು ಕೈ ಬಿಡಲ್ಲ ಕಣೆ, ಒಳ್ಳೇದು ಮಾಡೋರ್ಗೆ ಒಳ್ಳೇದೇ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆ ನಾಗಮ್ಮ ಎಂಥವಳು ಹೇಳು? ಹಾ, ಅವಳು ಅವಳ ಗಂಡನ ಮಾತು ಕೇಳಂತವಳು, ಅಂಥವಳು ದೇವ್ರ ಪ್ರಮಾಣ ಮಾಡ್ತೀಯ ಅಂದ ತಕ್ಷಣ ಬಂದು ಎಲ್ಲ ಸತ್ಯನೂ ಹೇಳಿದಾಳೆ ಅಂದಮೇಲೆ ನೀನೇ ಲೆಕ್ಕ ಹಾಕು, ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಹಾ, ದೇವ್ರ ಕೈ ಬಿಡಲ್ಲ, ಸುಮ್ಮನೆ ಇರು, ನೀನೇ ಯಾಕೆ ತಲೆ ಕೆಡ್ಸ್ಕೊಂತೀಯ ಅಂಥವ್ರ ಬಗ್ಗೆ ಎಲ್ಲ. ಹಾ, ಧೈರ್ಯವಾಗಿರ್ಬೇಕು ನೀನು. ಲಕ್ಷ್ಮಕ್ಕ ಅಂದ್ರೆ ಧೈರ್ಯ, ಧೈರ್ಯ ಅಂದ್ರೆ ಲಕ್ಷ್ಮಕ್ಕ. ಹಂಗಿದ್ದವಳು ನೀನು ಇವತ್ತು ಏನು ಯಾರೋ ಲಂಚ ಅದು ಇದು ಅಂತ ಮಾಡಿದ್ರು ಅಂತನ ಹಿಂಗೆ ತಲೆ ಕೆಡಿಸ್ಕೊಂಡು ಕುಕ್ಕೊಂಡಿದ್ಯಲ್ಲ. ಹಾ, ಎಲ್ಲ ಸರಿ ಆಯ್ತಲ್ಲ?
ಸರಿಯೇನೋ ಆಯ್ತು, ಆದ್ರೆ ಯಾಕೋ ಪದೇ ಪದೇ ಹಿಂಗೆ ಆಗ್ತೈತಿ. ಏನಾರ ಕೆಲಸ ಮಾಡಕ್ ಹೋದ್ರೆ ಬರೀ ಇಂಥವೇ ಎಡವಟ್ಟುಗಳು.
ಕಾಲು ಎಳೆಯಕ್ಕೆ ನೋಡೋದು, ಏನನ ನನ್ನ ವಿರುದ್ಧನೇ ಏನನ ಪಿತೂರಿ ಮಾಡೋದು. ಅಯ್ಯೋ, ಅದಕ್ಕರ್ಧ ಬೇಜಾರಾಗ್ತೈತೆ ಕಣ್ಗುಂಡಜ್ಜಿ. ನನಗೂ ಏನು ಮಾಡೋದು ಅನ್ನೋದು ಗೊತ್ತಾಗಲ್ಲ. ಹ್ಮ್ ಒಂದೊಂದ್ಸಲ ಹಂಗಾಗ್ಬಿಡುತ್ತೆ. ಇಂಥವೇನಾದ್ರೂ ಆಗ್ಬಿಟ್ರೆ ಮನ್ಸಿಗೆ. ಥೂ ನೋಡಪ್ಪ, ನಾನು ಯಾರನ್ನೋ ಉದ್ಧಾರ ಮಾಡಕ್ ಹೋಗಿ ಅವಮಾನ ಅನ್ಭವಿಸ್ದಂಗಾಯ್ತು. ಸುಮ್ಮನೆ ಜನಗಳು ಒಂದೊಂಥರ ಒಂದೊಂದು ಮಾತಾಡಿದ್ರು. ಲಂಚ ತಂತಾಳಂತೆ ಲಸ್ಮಕ್ಕ ಅಂತಾನ. ಏನ ನಾಗಮ್ಮೇನ ಬಂದು ಸತ್ಯ ಹೇಳ್ದಿದ್ರೆ ಏನಾಗೋದೋ ಏನೋ. ಪ್ರಮಾಣ ಮಾಡ್ತಿದ್ದ ಅವನೇನು, ಅವ್ರಿಗೇನು ದೇವ್ರು ಗೀವ್ರು ಅಂತಾನ ಏನೂ ಇಲ್ಲ. ಆ ಸಾವಕಾಸಿದ್ದಪ್ಪಗೂ ಹನುಮಂತಗುನು ಅನ್ನಂಗಾಗಿತ್ತು ನನಗೂನು. ಅವ್ನು ಪ್ರಮಾಣ ಮಾಡ್ಬೇಕಾಗಿತ್ತು, ಅವನಿಗೆ ನಾಲ್ಗೆನೆ ಬಿದ್ದೋಗೋದು, ಸುಮ್ಮನಿರು. ಹಾ, ಅಷ್ಟು ಜನ ಮುಂದೆ ದೇವ್ರ ಮುಂದೆ ಪ್ರಮಾಣ ಮಾಡಿ ಸ ಸುಳ್ಳು ಹೇಳಿದ್ರೆ ಅವನೇನು ಉದ್ಧಾರ ಆಗ್ತಿದ್ನ ಹನುಮಂತ? ಹಾ, ಸುಮ್ಮನಿರು. ನೀನ ಅಂತದಕ್ಕೆಲ್ಲ ತಲೆ ಕೆಡಿಸ್ಕೊಂತ ಇದೆಯಲ್ಲ ಲಸ್ಮಕ್ಕ. ಯಾರು ಮನುಷ್ಯರು ಕೆಡಿಸಿದ್ರೆ ಯಾರು ಕೆಡಲ್ಲ, ದೇವ್ರು ಕೆಡಿಸ್ಬೇಕು. ದೇವ್ರು ನಮ್ಮ ಕಡೆ ಇದ್ದಾಗ ನಾವು ಯಾರಿಗೂ ಮನುಷ್ಯರಿಗೆ ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಹಾ, ನಮ್ಮ ಮನ್ಸಿಗೆ ನಾವು ನಿಯತ್ತಾಗಿದ್ದೀವಾ ಅಷ್ಟು ಸಾಕು, ಇನ್ಯಾರಿಗೂ ಎದುರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನಾವಿದ್ದೀವಿ ನಿನ್ ಜೊತೆ, ಧೈರ್ಯವಾಗಿರು. ಹಾ, ಇನ್ನು ಒಳ್ಳೊಳ್ಳೆ ಕೆಲಸ ಮಾಡು, ಹೇಳ್ತೀನಿ. ಅಯ್ಯೋ ನಗಿಯಲ್ಲ ಲಸ್ಮಕ್ಕ ಒಂದ್ ಸ್ವಲ್ಪನ ಸಾಕು, ಬೇಜಾರಾಗಿದ್ದು. ಹಾ, ಈ ಕೆಂಚಕಾಯಿ ಒಂದು ಧೈರ್ಯ ಗೆಟ್ಟೊಳಗೆ ಧೈರ್ಯ ಹೇಳೋದ್ ಬಿಟ್ಟು ಇನ್ನ ಅವಳು ಕುಗ್ಗಂಗೆ ಹೇಳ್ತೀಯಲ್ಲಕ್ಕ, ಸುಮ್ನೀರು. ನಿನ್ ಸೊಸೆ ಇನ್ನು ಎತ್ತರಕ್ಕೆ ಬೆಳಿತಾಳೆ. ಹಾ, ನೀನ್ ಯಾಕೆ ಬೇಡ ಅಂತ ಹೇಳ್ತಾ ಇದ್ಯಾ? ಏನ್ ಹೆಂಗಸ್ರಾಗ್ಬಿಟ್ರೆ ಏನ್ ಹೊರಕ್ ಹೋಗಂಗಿಲ್ವಾ? ಎಲೆಕ್ಷನ್ ನಿಲ್ಲಂಗಿಲ್ವಾ? ಒಳ್ಳೆ ಕೆಲಸ ಮಾಡಂಗಿಲ್ವಾ? ಒಳ್ಳೆ ಕೆಲಸ ಮಾಡಕ್ಕೆ ಗಂಡಸ್ರಾದ್ರೇನು ಹೆಂಗಸ್ರಾದ್ರೇನು, ದೊಡ್ಡರಾದ್ರೇನು ಸಣ್ಣರಾದ್ರೇನು? ಹಾ, ಸುಮ್ನೀರು. ನಿಮ್ಮ ಮನೆಗೂ ಒಳ್ಳೇದಾಗುತ್ತೆ, ನಿನ್ ಮೊಮ್ಮಗ ಚೆನ್ನಾಗಿರ್ತಾನೆ. ಏನ್ ಒಳ್ಳೇದಾಗುತ್ತೋ ಏನೋ, ಇಷ್ಟ ದಿನ ನೋಡ್ತಾ ಇದೀವಲ್ಲ ಒಳ್ಳೇದಾಗಿದ್ದ. ಹ್ಮ್, ಇವಳು ನಮ್ಮ ಹೊಲದ ಕೆಲಸ ನಮ್ಮ ಮನೆ ಕೆಲಸ ಬಿಟ್ಟು ಆ ಮೀಟಿಂಗ್ ಈ ಮೀಟಿಂಗ್ ಅಂತ ಇವಳು ಹೋಗ್ತಾಳೆ. ಏನಾರ ಒಳ್ಳೆ ಕೆಲಸ ಮಾಡಕ್ ಹೋದ್ರೆ ನೋಡು ಇಂಥವು ಅಡ್ಡಗಾಲ ಹಾಕ್ತಾರೆ ಹಾ ಜನಗಳು.
ಜಮ ಸುಮ್ಮನಿರೇ ನೀನು, ನೀನು ಮಾತಾಡಬೇಡ, ಸುಮ್ಮನಿರು. ನೀನು ಮಾತಾಡಿದ್ ಬರೇ ಇಂಥದ್ದೇನೆ. ಹಾ, ನೀವು ಮೊದ್ಲಿಂದನೂ ಇಲ್ಲಸ್ಮಕ್ಕ ಎಲೆಕ್ಷನ್ ನಿಲ್ಲದೆ ಇಷ್ಟ ಇರಲಿಲ್ಲ, ಅದಕ್ಕೆ ಇಂಥವೇನ ಏನಾರ ಆದಾಗ ಇಲ್ಲ ಚುಚ್ಚಿ ಚುಚ್ಚಿ ಮಾತಾಡ್ತೀಯ. ಅವಳಿಗೆ ಅದೇ ಅರ್ಧ ಬೇಜಾರು. ಮನೆಗಳಾರು ಅವಳಿಗೆ ಧೈರ್ಯ ಕೊಡಬೇಕು, ಅದು ಬಿಟ್ಬಿಟ್ಟು ನೀನು ಹಿಂಗೆ ಮಾತಾಡಿರೆ. ಲಸ್ಮಕ್ಕ ನೀನು ಧೈರ್ಯ ಗೆಡಬೇಡ, ನಾವಿದ್ದೀವಿ. ಹಾ
ಸರಿ ಕಣ್ಗುಂಡಜ್ಜಿ, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಾ ಅಂದ್ರೆ ನಾನೇ ಕೆದರ್ಕಮನ, ನನಗೂ ಯಾಕೋ ಸ್ವಲ್ಪ ಬೇಜಾರಾದಂಗೆ ಆಯ್ತು. ಏನಪ್ಪ ಇದು ಒಳ್ಳೆ ಕೆಲಸ ಮಾಡೋರ್ಗೆ ಬರೀ ಇಂಥ ಅವಮಾನ, ಒಬ್ಬರಿಂದ ಒಂದು ಮಾತು ಕೇಳಬೇಕು ಅದು ಇದು ಅಂತ ಅನ್ನಿಸ್ಬಿಡ್ತು, ಅದಕ್ಕೆ ಬೇಜಾರಾಯ್ತು. ಆಯ್ತು ಬಿಡ್ರಿ, ನೀವು ಇಷ್ಟು ಹೇಳ್ತಾ ಇದ್ದೀರ ಅಂದಮೇಲೆ ನಾನು ಯಾಕೆ ಬೇಜಾರು ಮಾಡ್ಕೊಂಬ್ಲಿ. ಹಾಂ ಅತ್ತೆ, ಇವ್ರಿಗೊಂದಿಷ್ಟು ಕಾಪಿನಾದ್ರೂ ಕಾಸ್ಕೊಂಬಂದು ಕೊಡು. ಕಾಪಿ ಬೇಡ, ಏನು ಬೇಡ, ನೀನು ಧೈರ್ಯವಾಗಿದ್ರೆ ಅಷ್ಟೇ ಸಾಕು. ಬಾ ದೇವಸ್ಥಾನಕ್ಕೆ ಹೋಗಿ ಒಂದಿಟ್ಟು ಕೈ ಮುಗ್ದು ಬರೋಣ ಬಾ, ಅಲ್ಲೆಲ್ಲ ನಾ ತೊಳೆದು ಅಚ್ಚುಕಟ್ಟಾಗಿ.
ಹೌದ್ ಕಣೆ ಲಸ್ಮಕ್ಕ, ಮನೆ ಕುತ್ಕೊಂಡಿದ್ರೆ ಅದೇನೆ ದೇವಸ್ಥಾನಕ್ಕೆ ಹೋಗಿ ಅಂತ ಬಿಟ್ಟು ದೇವಸ್ಥಾನ ಎಲ್ಲ ತೊಳೆದು ಅಚ್ಚುಕಟ್ಟಾಗಿ ಪೂಜೆ ಮಾಡಿಸಿ ಬರೋಣ ಬಾ, ಒಳ್ಳೇದಾಗುತ್ತೆ ಎಲ್ಲ.
ಸರಿ ನಡೀರಿ ಹೋಗೋಣ. ಹ್ಮ್ ಇವರೊಬ್ರು ಹ್ಮ್ ಹಿಂದೆ ಸೇರ್ಕೊಂಡು ನಾವಿದೀವಿ ನಾವಿದ್ದೀವಿ ಅಂತನ ಆಳ್ಬಾವಿಗೆ ತೊಳ್ತಾರೆ. ಈ ಭಾಗ್ಯಮ್ಮ, ಈ ಗುಂಡಜ್ಜಿ, ಬಾನು ಎಲ್ಲಾರು ಸೇರ್ಕೊಂಡು. ಹಾ, ಇನ್ನ ಅದೇನೇನು ಅನುಭವಿಸ್ಬೇಕೋ ಏನೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.